ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, shreegari ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ graheshwara ಗಾರುಡಿಗೇಂದ್ರ.
ಇಂಡಿಯಾವನ್ನ ಟಾಟಾದವರು ತೆಗೆದುಕೊಂಡಾದ ನಂತರ ಅದು Air India Air India Express ಅಂತ ಮತ್ತು ಅಲಯನ್ಸ್ ಏರ್ ಅಂತ ಮೂರು ಇತ್ತು, ಸಬ್ಸಿಡಿಯರಿಗಳು ಇತ್ತು ಅದರಲ್ಲಿ. ಆ ಅಲಯನ್ಸ್ ಏರನ್ನು ಅವರು ಆಗ ತಗೊಂಡಿಲ್ಲ. ಅದು ಅಲಯನ್ಸ್ ಏರ್ ಬರೀ ಎ ಟಿ ಆರ್ಗಳು, ಚಿಕ್ಕ ಫ್ಲೈಟ್ ಏನು ಸೆವೆಂಟಿ ಟೂ ಸೀಟರ್ಸ್ದು ಫ್ಲೈಟ್ಗಳಿರ್ತದೆ. ಅದರಲ್ಲಿ ಅಲಯನ್ಸ್ ಏರ್ ಏನಾಗಿದೆ ಅಂತಂದ್ರೆ ಅವ್ರ ಹತ್ರ ಇರೋದೆಲ್ಲ ಎ ಟಿ ಆರ್ಗಳು, ಅವುಗಳು ರಿಪೇರಿಗೆ ಬಂದ್ಬಿಟ್ಟಿದೆ. ಬಹಳಷ್ಟು ಫ್ಲೈಟ್ಗಳು ರಿಪೇರಿಗೆ ಬಂದಿದ್ದಾವೆ. ಈ ಎ ಟಿ ಆರ್ಗಳು ದೊಡ್ಡ ದೊಡ್ಡ ಸಂಸ್ಥೆಗಳ ಹತ್ರ ಇಂಡಿಗೋ ಇರ್ಬೋದು ಅಥವಾ ವಿಸ್ತಾರದವ್ರು ಇರ್ಬೋದು, ಈಗ ಟಾಟಾದವರೇ ತಗೊಂಡ್ರು ಕೂಡ ಹೊಸದಾಗಿ ಪ್ರೊಕ್ಯೂರ್ಮೆಂಟನ್ನು ಮಾಡ್ಬೇಕು. ಅವರು ಸುಮಾರು ಜನ ಖರೀದಿನ ಮಾಡ್ತಿದ್ರು, ಹೊಸದಾಗಿ ಖರೀದಿನ ಮಾಡ್ತಾ ಇದ್ದಾರೆ. ಅದಾದ ನಂತರ ಮೈಸೂರಿಗೆ ಹೆಚ್ಚಿನ ಫ್ಲೈಟ್ ತರ್ತೀವಿ. ಈಗ ಇಂಡಿಗೋದ ಸಾರಿ ಅಲಯನ್ಸ್ ಏರ್ನ ಫ್ಲೈಟ್ಗಳು ರಿಪೇರಿಗೆ ಬಂದಿರೋ ಕಾರಣಕ್ಕೆ ಅವುಗಳಿಂದ ನಮಗೆ ಈ ಥರ ಸಮಸ್ಯೆಗಳಾಗ್ತಿದೆ. ಚೆನ್ನೈ ಇರ್ಬೋದು, ಹೈದರಾಬಾದ್ ಇರ್ಬೋದು, ಕೊಚ್ಚಿಗೆ ಹೋಗ್ತಾ ಇದ್ವಿ ವಿಮಾನ ಇರ್ಬೋದು, ಹೈ ಇದು ಹಾಗೆ ಗೋವಾಕ್ಕೆ ಹೋಗ್ತಾ ಇದ್ವಿ ವಿಮಾನ ಇರ್ಬೋದು, ಇವನ್ನೆಲ್ಲ ಅಲಯನ್ಸ್ ಏರೋರು ರಿಪೇರಿ ಕಾರ್ಯದಿಂದಾಗಿ ನಿಲ್ಲಿಸಿದ್ದಾರೆ. ಅಂತ ರಿಪೇರಿ ಬಂದಿರುವಂಥ ವಿಮಾನಗಳನ್ನು ಹಾರಿಸಿ ಯಾವ್ದು ಜನರ ಪ್ರಾಣಕ್ಕೂ ತೊಂದರೆ ಆಗ್ಬೋದು. ಹಾಗಾಗಿ ಅದು ಗ್ರೌಂಡೆಡ್, ಅದನ್ನು ಗ್ರೌಂಡ್ ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ಖಂಡಿತ ನಾನು ಏರ್ ಇಂಡಿಗೋದವ್ರ ಹತ್ರ ಮಾತಾಡಿದ್ದೀನಿ, ಸ್ಟಾರ್ ಏರ್ ಅವ್ರ ಹತ್ರ ಮಾತಾಡಿದ್ದೀನಿ, ಬೇರೆ ವಿಮಾನಗಳು ಬರುತ್ತೆ. ಅಲ್ಲಿವರೆಗೂ ಸ್ವಲ್ಪ ಕಾಲಾವಕಾಶವನ್ನು ಕೊಡಿ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. shreegari ನಿಮ್ಮ ಮನದಾಳದ ಗರಿ. ನಮಸ್ಕಾರ.
shreegari ನಿಮ್ಮ ಮನದಾಳದ ಗರಿ. shreegari ನಿಮ್ಮ ಭಾವನೆಗಳ ಗರಿ. shreegari ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು shreegari, ತನು ಮನ ಧನಗಳ ಗರಿದು shreegari, ವಿಶ್ವದ ದೇಶದ ನಾಡಿನ ಗರಿದು shreegari. shreegari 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 ನಿಮ್ಮ ಮನದಾಳದ ಗರಿ.